ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಕರಿಬೇವು. ಈ ಕರಿಬೇವನ್ನ ಎಲ್ಲರ ಮನೇಲೂ ದಿನನಿತ್ಯ ಬಳಸ್ತಕ್ಕಂಥ ಪದಾರ್ಥ. ಈ ಕರಿಬೇವನ್ನ ಎಕರೆಗಟ್ಟಲೆ ಮಾಡ್ಬೋದಾ, ಮಾಡಿದರೆ ಲಾಭ ಇದೆಯಾ, ನೋಡೋಣ ಬನ್ನಿ ಸ್ನೇಹಿತರೆ. ಈ ಕರಿಬೇವನ್ನ ಎಕರೆಗಟ್ಟಲೆ ಮಾಡ್ಬೋದು, ಜೊತೆಗೆ ಮಿಶ್ರ ಬೆಳೆಯಾಗಿ ಕೂಡ ಬೆಳಿಬೋದು. ಮಿಶ್ರ ಬೆಳೆಯಾಗಿ ಬೆಳೆದ್ರೇ ಸ್ವಲ್ಪ ಲಾಭ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಇದನ್ನು ಅಡಿಕೆ ಗಿಡದಲ್ಲಿ ಹಾಕ್ಕೋಬೋದು, ಬಾಳೆಯಲ್ಲಿ ಹಾಕ್ಕೋಬೋದು, ಮತ್ತು ತೆಂಗಿನ ಗಿಡದಲ್ಲೂ ಕೂಡ ಹಾಕ್ಬೋದು. ತೆಂಗಿನ ಗಿಡದಲ್ಲಿ, ಅಡಿಕೆಯಲ್ಲಿ ಕೂಡ ಇದನ್ನು ಬೆಳಿಬೋದು. ಇದು ನಿಮಗೆ ಮಾರ್ಕೆಟಿಂಗು ಚೆನ್ನಾಗಿದೆ. ಅಂದರೆ ಇದರಲ್ಲಿ ದಿನನಿತ್ಯದ ನಾವೇನು ಬಳಸ್ತೀವಿ ಖರ್ಚುಗಳು, ಆ ಖರ್ಚುಗಳ್ಗೆ ಈ ಇದರಿಂದ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದನ್ನು ಜೂನ್ ಜುಲೈ ತಿಂಗಳಲ್ಲಿ ಸೊಸಿ ನಾಟಿ ಮಾಡಬೇಕಾಗುತ್ತೆ. ನಾವು ಸೊಸಿಗಳ್ನ ತಗೊಳ್ಳೋದಾದರೆ ಒಂದು ನಾಲ್ಕು ವೆರೈಟಿ ಇದೆ ಸ್ನೇಹಿತರೆ. ಒಂದು ಬಂದು ಸುವಾಸಿನಿ ಅಂದ್ಬಿಟ್ಟು, ಇನ್ನೊಂದು ಬಂದು ಸೇನ್ ಕಂಪ ಅಂದ್ಬಿಟ್ಟು, ಇನ್ನೊಂದು ಬಂದು ಧಾರವಾಡ ಒನ್ನು, ಮತ್ತು ಇನ್ನೊಂದು ಧಾರವಾಡ ಟು. ಇವು ಟೋಟಲ್ ನಾಲ್ಕು ವೆರೈಟಿ ಇದೆ. ಈ ನಾಲ್ಕು ವೆರೈಟಿಲಿ ಆ ಪ್ರದೇಶಕ್ಕೆ ಯಾವ್ದು ಸೂಕ್ತ ಅದನ್ನು ನಾವು ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇದನ್ನು ನಾಟಿ ಮಾಡೋದು ಅಂದರೆ ಒಂದೂವರೆ ಅಡಿ ಒಂದು ಒಂದೂವರೆ ಅಡಿ ಅಗಲ, ಒಂದೂವರೆ ಅಡಿ ಉದ್ದ ಗುಂಡಿ ತೋಡಿ, ಅಂದರೆ ಒಂದು ತಿಂಗಳು ಬಿಡಬೇಕದು. ಗುಂಡಿ ತೋಡಿ ಒಂದು ತಿಂಗಳು ಬಿಟ್ಟು ಅದಕ್ಕೆ ಸೊಸಿಗಳ್ನ ಹಾಕ್ಬೇಕಾಗತ್ತೆ. ಸೊಸಿಗಳ್ನ ಹಾಕೋಕ್ಕೆ ಅಂತರ ನೀವೇನು ಕೊಡಬೇಕಾಗುತ್ತೆ ಅಂದರೆ ಸಾಲಿಂದ ಸಾಲಿಗೆ ನಾಲ್ಕು ಅಡಿ, ಗಿಡದಿಂದ ಗಿಡಕ್ಕೆ ಮೂರಡಿ ಅಂತರನ ಕೊಟ್ಟು ನೀವು ಸೊಸಿ ಹಾಕೋದಾದರೆ ನೀವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇವೆಲ್ಲ ತಳಿಗಳು ನಾನು ಏನೇ ಹೇಳಿದ್ದೀನಿ, ನೀವು ಸ್ವಲ್ಪ ಇವಕ್ಕೆ ಎಲೆ ಚುಕ್ಕೆ ರೋಗ ಬರೋದು ಸ್ವಲ್ಪ ಕಡಿಮೆ ಬರುತ್ತೆ, ಬಟ್ ಸ್ವಲ್ಪ ಕಮ್ಮಿ. ಯಾಕೆಂದರೆ ಅದು ಎಲೆ ಚುಕ್ಕೆ ರೋಗ ಬಂದ್ಬಿಟ್ರೆ ಸ್ವಲ್ಪ ಅದು ಮಾರ್ಕೆಟಿಂಗಲ್ಲಿ ನಡೆಯಲ್ಲ ಸ್ನೇಹಿತರೆ. ಮತ್ತು ಇದಕ್ಕೆ ಏನಂತ ಸ್ನೇಹಿತರೆ, ಮರಳು ಮಿಶ್ರಿತ ಕೆಂಪು ಮಣ್ಣು ಮತ್ತು ಮರಳು ಮಿಶ್ರಿತ ಕಪ್ಪು ಮಣ್ಣು, ಇವೆರಡರಲ್ಲೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಬೇರೆದ್ರಾಗ ಬರಲ್ಲ ಅಂತ ಅಲ್ಲ, ಬೇರೆದ್ರಲ್ಲೂ ಬರುತ್ತೆ, ಬಟ್ ಸೂಕ್ತವಾಗಿ ಇರೋದು ಅಂತಂದರೆ ಇದು ಈ ಮಣ್ಣಿಗೆ ಇದು ಬೇಕಾಗುತ್ತೆ. ಮತ್ತು ಸ್ನೇಹಿತರೆ, ಇದನ್ನು ಒಂದು ವರ್ಷದ ನಂತರ ಒಂದು ವರ್ಷದ ತನಕ ನಾವು ಕಾಪಾಡ್ಕೊಂಡ್ರೆ ಒಂದು ವರ್ಷದ ಮೇಲೆ ನಮಗೆ ಕಟಾವು ಸಿಗ್ತಾ ಹೋಗುತ್ತೆ. ಪ್ರತಿ ಮೂರರಿಂದ ನಾಲ್ಕು ತಿಂಗಳಿಗೊಮ್ಮೆ ಇದನ್ನು ಕಟಾವು ಮಾಡಬೇಕಾಗುತ್ತೆ. ನಾನು ನಮ್ಮ ತೋಟದಲ್ಲಿ ಹೆಚ್ಚು ಕಮ್ಮಿ ಒಂದು ನಲವತ್ತು ಗಿಡ ಹಾಕಿದ್ದೀನಿ ಸ್ನೇಹಿತರೆ. ಆ ನಲ್ವತ್ತು ಗಿಡದಲ್ಲಿ ನಾನು ಮಾರಾಟ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ, ಸುಮ್ಮನೆ ಹಾಕಿಬಿಟ್ಟಿದ್ದೀನಿ. ಮಾರಾಟ ಮಾಡಬೇಕು ಅಂತಲೇ ಹಾಕ್ದೆ.
ನನಗೆ ಸ್ವಲ್ಪ ಈ ತರಕಾರಿದು ಸ್ವಲ್ಪ ಜಾಸ್ತಿ ಕೆಲಸ ಹಿಡಿಯೋದ್ರಿಂದ ಅದನ್ನು ನಾನು ಕಟಾವು ಮಾಡೋಕ್ಕೂ ಆಗಿಲ್ಲ, ಏನಿಲ್ಲ. ಒಂದು ನಲ್ವತ್ತು ಗಿಡದಲ್ಲಿ ಒಂದು ಆರು ಏಳು ಗಿಡ ಹೋಗಿದೆ, ಒಂದು ಹತ್ತು ಗಿಡನೇ ಹೋಗಿದ್ದಾವೆ ಅಂದ್ಕೊಳ್ರಿ. ಯಾಕೆಂದರೆ ಈ ಸ್ವಲ್ಪ ತೆಂಗಿನ ಮರದ ಬುಡದಲ್ಲಿ ಹಾಕ್ಬಿಟ್ಟಿದ್ದೆ ನಾನು. ನಾನು ಅಂದರೆ ಔಟು ಬದಗಳೇನಿದ್ದಾವೆ ಆ ಬದಿನ ಸುತ್ತ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ತೋಟದೊಳಗೆ ಒಂದೊಂದು ಬದ ಇದ್ದಾವೆ, ಆ ಬದಿಗೆ ಹಾಕ್ಕೊಂಡಿದ್ದೀನಿ. ಆ ಬದಿನಲ್ಲಿ ಒಂದೊಂದು ತೆಂಗಿನ ಮರ ಇದ್ದಾವಲ್ಲ, ಎಡಮಟ್ಟೆ ಬಿದ್ದೆಲ್ಲ ಸ್ವಲ್ಪ ಮುರಿದೋಗ್ಬಿಟ್ಟಿದ್ದಾವೆ, ಅಷ್ಟೆಲ್ಲ ಹೋಗ್ಬಿಟ್ಟಿದ್ದಾವೆ. ಒಂದು ಮೂವತ್ತಂತೂ ಈಗ ಪಕ್ಕ ಇದ್ದಾವೆ ನನ್ನಲ್ಲಿ. ನಾನು ಸೊಸಿಗಳ್ನ ತೊಗೊಂಬಂದಿದ್ದು ಇಲ್ಲಿ ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಇದೆಯಲ್ಲ, ಗೊಲ್ಲಹಳ್ಳಿ ಹೆಗ್ಗೆರೆ ಹತ್ರ, ಅಲ್ಲಿ ತೊಗೊಂಬಂದಿದ್ದೆ ನಾನು. ಅದು ವೆರೈಟಿ ಯಾವುದು ಅಂತ ಹಾಂ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ನಾನು ಹಾಕಿರೋದು ಯಾವುದು ಅಂತ ನನಗೆ ಗೊತ್ತಿಲ್ಲ. ಇದನ್ನು ಬೀಜ ಬೇಕಾದ್ರೂ ನಾವು ನಾಟಿ ಮಾಡ್ಬೋದು, ಮತ್ತು ಸೊಸಿಗಳ್ನ ಬೇಕಾದ್ರೂ ನಾವು ನಾಟಿ ಮಾಡ್ಬೋದು. ಮತ್ತು ಈ ಬೀಜ ಹಾಕಿರೇನಂದರೆ ಸ್ವಲ್ಪ ಕಳೆ ನಿರ್ವಹಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಈ ಸೊಸಿ ಹಾಕಿರೂ ಕೂಡ ಕಳೆ ಕಳೆ ನಿರ್ವಹಣೆ ಇರುತ್ತೆ. ನಾವು ಸ್ವಲ್ಪ ದಿವಸದ ಮಟ್ಟಿಗೆ ಒಂದು ಸ್ವಲ್ಪ ದಿವಸ ನಾವು ಕಳೆ ನಿರ್ವಹಣೆ ಮಾಡ್ಕೊಂಡ್ರೆ ದೊಡ್ಡವಾಗೋ ತನಕ, ದೊಡ್ಡವಾದಮೇಲೆ ಆಟೋಮೆಟಿಕ್ಕಾಗಿ ಸ್ವಲ್ಪ ಅದು ಕಳೆ ಹುಟ್ಟೋದು ಕಮ್ಮಿ. ಯಾಕೆಂದ್ರೆ ನಾವು ಓಡಾಡ್ತಿರ್ತೀವಲ್ಲ, ಯಾವಾಗಲೂ ಓಡಾಡ್ತಲೇ ಇರ್ತೀವಿ, ಹಂಗಾಗಿ ಸ್ವಲ್ಪ ಕಳೆ ಹುಟ್ಟೋದು ಕಮ್ಮಿ. ನೋಡಿ, ಇದು ಹೆಲ್ತಿಯಾಗಿದೆ ಈ ಥರ ಕರಿಬೇವಿನ ಸೊಪ್ಪು. ಇದು ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತಾರೆ ಸ್ನೇಹಿತರೆ. ಕಣ್ಣಿಂದು ದೃಷ್ಟಿ ಏನಾದರೂ ಸ್ವಲ್ಪ ಮಂಜು ಮಂಜಾಗಿದ್ದರೆ ಇದನ್ನು ತಿಂತಾ ಬಂದರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಮತ್ತು ಗ್ಯಾಸ್ಟ್ರಿಕ್ಕು, ಬೆಳಗ್ಗೆ ಹೊತ್ತು ಒಂದು ಐದಾರು ಎಲೆನ ಇದನ್ನು ಖಾಲಿ ಹೊಟ್ಟೆಗೆ ತಿಂತಾ ಬಂದರೆ ಕ್ರಮೇಣ ಗ್ಯಾಸ್ಟ್ರಿಕ್ಕೂ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ನಾನು ಪ್ರಯೋಗ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಒಂದು ನಾಲ್ಕೈದು ಗಿಡ ಎಲೆನ ಡೈಲಿ ತಿಂತಾ ಬರ್ಬೇಕು. ನಾನು ಇವತ್ತು ತಿಂದ್ಬಿಟ್ಟು ನಾಳೆ ಕಮ್ಮಿ ಆಗಲಿಲ್ಲ ಅಂದರೆ ಅದಾಗಲ್ಲ. ದಿನನಿತ್ಯ ನಾವು ತಿನ್ಕೊಳ್ತಾ ಬಂದಂಗೆ ಖಾಲಿ ಹೊಟ್ಟೆಗೆ ಕ್ರಮೇಣ ಕ್ರಮೇಣ ಸರಿ ಹೋಗ್ತಾ ಹೋಗುತ್ತೆ ಸ್ನೇಹಿತರೆ.